ಸಖತ್ ಖಾರ ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್ ಅದೇ ಈಗ ಹಳೇದಂದ್ರೆ ಈಗ ಅದು ಎಂಟು ವರ್ಷ ಹಿಂದೆ ಇದ್ದೀನಿ ನಾನು ಅಲ್ಲಿ ಬೆಲ್ಗಾಮಲ್ಲಿ ಮುಜಗರ ಮುಜಗರ ಆಗಿದೆ ಏನು ಏನಾರು ದೋಹ ಇರ್ತೀರಾ ಅದ್ರ ಬಗ್ಗೆ ನಾವು ಅಡ್ವೊಕೇಟ್ ಮಾತಾಡಿ ನಾವು ಇದು ಕ್ರಮ ತಗೊಳ್ತೀವಿ ಇಡ್ ನಮಗೆ ಶಾಕಿಂಗ್ ಇಟ್ಸ್ ಆಲ್ ಫ್ಯಾಬ್ರಿಕೇಟೆಡ್ ಸುಳ್ಳು ಇದು ಆ ವಿಡಿಯೋ ಎಲ್ಲ ಸುಳ್ಳು ಅಂತ ನಮ್ಗೆ ಇಲ್ಲಿ ಸುಳಿವು ಏನಾದ್ರು ಇತ್ತು ಸರ್ ಇದ್ರ ಬಗ್ಗೆ ನಮ್ಗೆ ಏನು ಐಡಿಯಾ ಇಲ್ಲ ಐಡಿಯಿಲ್ಲ

ಮುಜಗರ ಸಾಹಜವಾಗಿದೆ ಮುಜುಗರಾಗಿದೆ ಏನು ಏನಾರು ದೋಹ ಇಡ್ತೀರಾ ಅದ್ರ ಬಗ್ಗೆ ನಾವು ಅಡ್ವೊಕೇಟ್ ಮಾತಾಡಿ ನಾವು ಇದು ಕ್ರಮ ತಗೊಳ್ತೀವಿ ಇಡೀ ನಮಗೆ ಶಾಕಿಂಗ್ ಇಟ್ಸ್ ಆಲ್ ಫ್ಯಾಬ್ರಿಕೇಟೆಡ್ ಸುಳ್ಳು ಇದು ಆ ವಿಡಿಯೋ ಎಲ್ಲ ಸುಳ್ಳು ಅಂತ ಅಂತ ನೀವು ಸುಳಿವು ಏನಾದ್ರು ಇತ್ತ ಸರ್ ಇದ್ರ ಬಗ್ಗೆ ನಮಗೇನು ಐಡಿಯಾ ಇಲ್ಲ ಇಲ್ಲ ಯಾವಾಗ ಆಗಿರೋದು ಇದು ಯಾವಾಗ ಮಾಡಿರೋದು ಗೊತ್ತಿಲ್ಲ ಗೊತ್ತಿಲ್ಲ

ಆ ವಿಡಿಯೋ ಎಲ್ಲ ಸುಳ್ಳು ಅಂತ ಅನ್ಕೊಂಡು ನಿಮ್ಮ ಸುಳ್ಳು ಏನಾದ್ರು ಸರ್ ಇದರ ಬಗ್ಗೆ ನಿಮಗೆ ಏನು ಐಡಿಯಾ ಇಲ್ಲ ಐಡಿಯಾ ಇಲ್ಲ ಯಾವಾಗ ಆಗಿರೋದು ಇದು ಯಾವಾಗ ಮಾಡಿರೋದು ಗೊತ್ತಿಲ್ಲ ಗೊತ್ತಿಲ್ಲ ಆಗಿದ್ರೆ ಅದರ ಗೊತ್ತಾಗಲ್ಲ ಇದರ ಬಗ್ಗೆ ತನಿಖೆ ಆಗಬೇಕು ಅಂತೀರಾ ತನಿಖೆ ಆಗಬೇಕು ಈ ಗೃಹ ಸಚಿವರನ್ನ ಭೇಟಿ ಮಾಡಕ್ಕೆ ಬಂದಿದ್ದೀರಾ ಸರ್ ಏನು ಹೇಳಿ ಬಯಸ್ತೀರಾ ಏನು ಈ ತರ ಸುಳ್ಳು ಮಾಹಿತಿ ಅಪ್ಸ್ತಾ ಇದ್ರು ಅದು ಇದರ